ಏನು ಓಸಿ ತಿಂದದ ಯಪ್ಪ ದೇವ್ರೇ ತಗೆ. ಒತ್ತಾರಿಂದನೂ ಹುಲ್ಲು ಸೊಪ್ಪು ಹಾಕಿ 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 ಸಾಕಾಗೋಯ್ತ ತಗೆ. ಏನು ಓಸಿ ತಿಂತಿದ ಅದ್ರ ಒಟ್ಟಿನ ಗಾಳಿ ನುಗ್ಗ.
ಓಹೋ ಏನವ, ಏನ್ ಲತಾ, ಏನ್ ಹೊಸ ಗಿಸ ಮೇಸ್ಕ ಕೂತಿದ್ಯಲ್ಲ?
ಅಯ್ಯೋ, ಇನ್ನೇನು ಮಾಡೋದಂಟಿ? ಏನಾದ್ರು ಎದೆ ಮೇಲೆ ಬದಿ ಮೇಲೆ ಇವನಿಲ್ಲ, ಇನ್ನೇನು ಮಾಡಿದಿ ಹೇಳಿ ಮತ್ತೆ.
ಎಲ್ಗೋದ ನಿಮ್ಮಯ್ಯ? ಇಲ್ವಾ?
ಇಲ್ಲ, ಮಗಳು ಮನ್ಗೆ ಹೋಗಾನೆ. ಬನ್ರಂಟಿ, ಬನ್ನಿ ತ ಕೂತ್ಕೊಳ್ಳಿ.
ಹಂಗುವೆ ಬರೋದು ಬ್ಯಾಡವೋ ಒಂದ್ ಕಡೆ ಕಣ್ಮಗ. ನೀನೆಲ್ಲ ಶಾಪಿಂಗ್ ಹೋಯ್ತೀನಿ ಅಂತಿದ್ದಲ್ಲ, ಹೋಗಿಗಿದ್ಯೇನೋ ಅಂತಿದ್ದೆ.
ಅಯ್ಯೋ, ಯಾವ ಶಾಪಿಂಗ್ ಅವ? ನಮ್ಮ ಮನೆ ಬರದಲ್ಲ ಅದನ್ನು ತಂದಿದ್ದವ ಶಾಪಿಂಗ್ ಹೋಗಂದ್ಮೆ ಮಾಡಿ ಬಂಗ್ವ. ಅವ್ನು ಕರ್ಕೊ ಹೋದಂಗಾಯ್ತ. ಅಲ್ಲಕನಂಟಿ, ನಾನು ಏನು ಮಾಡ್ಬಾರ್ದು ಮಾಡೀನಿ ಅಂತ ಅವ್ನು ತಂದಿ ಸೇರಿ ನಾನು ಉಟ್ಕೋಬೇಕಂತೆ. ನಮ್ಮ ಅಪ್ಪ ನನಗೂ ನಾನು ಉಟ್ಕೊಬಿಟ್ರು ಕೇಳಿ. ಅಲ್ಲ, ಕರ್ಕೊಂಡು ಹೋಗು ಅಂತ ಬಾಯಿ ಬಿಟ್ಟು ಹೇಳಿದ್ರು ಕರ್ಕೊ ಹೋಯ್ಕಿವಲ್ಲ ಆಂಟಿ. ಅದನ್ನೇ ಒಂದು ಸುದ್ದಿ ಮಾಡ್ಕೊಬಿಟ್ಟು ಹೆಂಗ ಅರ್ಥಂಗ್ ಗೊತ್ತಾ?
ಯಾವನು ಸರಿ ಬಿಡು, ಅವನು ಹೆಂಗ್ಸಂತ ಸೀರೆ ತರಕ್ಕೆ ಗೊತ್ತಾಗ್ತದ ಅವನಿಗೆ, ಎಂತ ಸೀರೆ ತರಬೇಕು ಏನು ಅಂತ. ಕರ್ಕೊಂಡು ಹೋಗ್ಬಿಟ್ಟು ಎಡ್ತಿ ಎಲ್ಲೂ ಒಯ್ಕಿಲ್ಲ ತಡ ಎಡ್ತಿ ಎಲ್ಲೂ ಒಯ್ಕಿವಲ್ಲ, ಕರ್ಕೊಂಡು ಹೋಗದ ತಿನ್ಸ್ಕೊ ಉಣ್ಸ್ಕೊಂಡು ಸೋಕಿ ಮಾಡಿಸ್ಕೊಂಡು ಒಂದು ಪಿಕ್ಚರ್ ಗಿಚ್ಚರ್ ತೋರಿಸ್ಕೊಂಡು ಕರ್ಕೊ ಬರ್ಬೇಕು ತಾನೇ.
ಅಯ್ಯೋ ಶಿವನೇ, ಪಿಕ್ಚರ ಅಯ್ಯಟಿ ಮದುವೆ ತಾಯಿನ ಒಂದು ಪಿಕ್ಚರ್ ಕರ್ಕೊಂಡೋಗಿಲ್ಲ ಅವನು. ಎಲ್ಲಂದ್ರೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಮನೇಲೆ ಸಾಯ್ಬೇಕು ನಾನು. ಅಂಗಡಿ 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 ಅನ್ಕೊಂಡು ಅಂಗಡಿಗೆ ಹೋಯ್ತಾನೆ. ಏನಿದ್ರು ಸಣ್ಣ ಮುಟುವೆ ಇವ್ರು ತಿಕ್ಕ ಮಕ ತೊಳ್ಕೊಂಡು, ಇವ್ರು ಬೆಳಿಕೊಂಡು ತೊಳ್ಕೊಂಡು, ಇವ್ರಿಗೆ ಇಟ್ಟು ಬೇಸ್ಕೊಂಡು ಕೂತ್ಕೋಬೇಕು. ಇನ್ನು ಅದು ಬಿಟ್ರೆ ಇನ್ನೇನು ಮಾಡಬೇಕು? ಯಾವ ಪಿಕ್ಚರು ಇಲ್ಲ, ಏನೂ ಇಲ್ಲ, ಎಲ್ಲ ನಮ್ಮ ಮನೆ ಬರ. ಏನು ಮಾಡಿರಿ? ಇರೋಳೊಬ್ಳು ಮಗಳನ್ನ ತಂದಿತ್ತಕ್ಕೆ ಥೂ ಯಪ್ಪ ಭಗವಂತ, ನಮ್ಮ ಅವ್ವ ಹೇಳೋದು ಕಣವ ಎರಡನೇ ಸಂಬಂಧಕ್ಕೆ ಆಗ್ಬೇಡ ಅಂತ. ನಮ್ಮ ಅಪ್ಪನಿಂದ ನನ್ನ ಜೀವನವೇ ಹಾಳಾಗೋಯ್ತು ಕಣಂಟಿ ನಿಜಕ್ಕೂ. ಥೂ, ಎರಡನೇ ಸಂಬಂಧಕ್ಕೆ ಮಾತ್ರ ಮದುವೆ ಬಿಡೋದು ಕಣಂಟಿ, ನೆಮ್ಮದಿ ಅನ್ನೋದೇ ಇರಕ್ಕಿಲ್ಲ.
ಅಯ್ಯೋ, ಮೊದಲನೇ ಸಂಬಂಧಕ್ಕೆ ಹಾಕಿ ನಾನೇನು ಏನು ಸದಾ ಕಾಲ ಏನು ನಿಂತಿದ್ದಾನ ಕರ್ಕೊಂಡು ಸುತ್ತಕ್ ನಾನ? ವರ್ಷಕ್ಕೆ ಒಂದ್ಸತಿನಾರೇ ಒಂದು ಅಲ್ಲಿಗೆ ಇಲ್ಲಿಗೆ ಅಂತ ಕರ್ಕೊಂಡು ಹೋಗೋದ ನೆಕ್ಕಿಲ್ಲ. ಸುಮ್ಕಿರು, ಎಲ್ಗೂ ಕರ್ಕೊ ಹೋಯ್ಕಿಲ್ಲ, ನಿನಗಿಂತ ಹೆಚ್ಚಾಕೋತ ನನ್ನ ಬಾಳು. ಏನು ಮೊದಲನೇ ಮದುವೆ ಅಂದ್ಬಿಟ್ಟು ನಾನು ಕರ್ಕೊಂಡು ತಿರ್ತಿದ್ದಾನ ಯಾವ ಕಾಲದಲ್ಲೂ ಒಂದು ಪಿಕ್ಚರ್ನು ತೋರಿಸಿಲ್ಲ ಕಣ್ಮಗ ನಮಗೆ, ನೋಡಿಲ್ಲ. ಹೋದ್ರು ಅಲ್ಲ ಬಂದ್ರು ಮನೆ ಅನ್ಕೊಂಡು ಪಾಡ ಹತ್ಕೊಂಡು ಕೂತೀವಿ. ಅಯ್ಯೋ, ಆಸರೆ ಬಿಟ್ಟಾಕ್ಬಿಟ್ಟೆ ನಾನು. ನನ್ನ ಬಾಳು ನಿನಗಿಂತ ಹೆಚ್ಚು ಕಣ್, ಸುಮ್ಕಿರು. ಇನ್ನೇನು ಮಾಡಿ ಸುಮ್ಕಿರವ, ಕೊಟ್ಕೆಲ್ ಕಟ್ಟಾಕುವೆ.
ಅಯ್ಯೋ ಆಂಟಿ, ಏನು ಹೊಸಿ ಬಿಸ್ಲಲ್ಲ ಕಣಂಟಿ. ಯಾಕೆ ತಿಂದು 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 ಸುತ್ತಕ್ಕೆ ತಲೆ ನೋವು ಬರ್ತದೆ. ಅದಕ್ಕೆ ತಗೆ ಇಲ್ಲೇ ಕಟ್ಟಾಕಂಡೆ. ತಪ್ಕಿ ಪ್ಯಾಕುರತ್ತ ಗೋರಿ ತಿಪ್ಕೆ ಸೇದ, ಇನ್ನೇನು ಮಾಡೋದು? ಅವ್ನು ಬೇರೆ ನಮ್ಮ ಅಯ್ಯ ಹೋದ್ನಲ್ಲ.
ಈಗ ಯಾಕೆ ಹೋಗಿದ್ದಾನೆ? ಹಬ್ಬ ಕೇಳಕ್ ಹೋಗಿದ್ದಾನೆ?
ಇಲ್ಲ ಇಲ್ಲ ಇಲ್ಲ, ಹಬ್ಬಕ್ಕೆ ನಮ್ಮ ಅತ್ತೆ ಹೋದಳಂತೆ. ನಮ್ಮ ಅತ್ತೆ ನಮ್ಮ ಅವನುವೇ ಅವನೇ ಹೋಗನ್ ನೋಡಂಗಾಗಿತ್ತಂತೆ. ಅದಕ್ಕೆ ಏನು ಮಾಡಿರಿ ಎಲ್ಲ ನಮ್ಮ ಮನೆ ಬರ. ನಾನು ಒಬ್ಳು ಬಿಟ್ಟಿಗೆ ಬಿದ್ದಿನೆಲ್ಲ, ಹೇಳೋರು ಕೇಳೋರು ಇಲ್ವಲ್ಲ ನನಗೆ. ಮೇಯಿಸ್ಲಿ ನಮ್ಮ ಮನೇಲಿ ಇರ್ತಾಳಲ್ಲ, ಮನೇಲಿ ಕುಂತ್ಕೊಂಡ ಬಂಟಿ ಬೆಳಗೋದು ತೊಳೆದು ಕೆಲಸ ಇರಕ್ಕಿಲ್ವ? ಹೇಳ್ರಟ್ಟಿ ನೀವೇ.
ಅವ್ವ ಒಂದು ಹೇಳಣ, ಬೇಕಾದ್ರೆ ಹೋಗಿ ಹೊಲ್ತ ಒಂದು ಭಂಗ ಮಾಡ್ಕೊ ಬರ್ಬೋದು. ಮನೇಲಂತೂ ಮಾಡೋಕ್ಕೆ ಹುಚ್ಚು ಬಂದಂಗೆ ಆಯ್ತದೆ ನಿಜಕ್ಕೂ. ನಾನು ಕಡ್ದು ಕಡ್ದು ಅತ್ತಾಗಿತ್ತ ಕೆಲಸಕ್ಕೆ ಹೋದಾಗಲೇ ಹೆಂಗೋ ಊಟ ಗೀಟ ಉಣ್ಕೊಂಡು ಕೆಲಸ ಒಂದು ಭಂಗ ಮಾಡ್ಕೊಂಡ್ ಬರ್ಬೋದು. ಮನೇಲಿ ಹನ್ನೆರಡು ಇಪ್ಪತ್ತಕ್ಕೂ ಕೈ ಹಾಕ್ಬೇಕು. ಅಷ್ಟು ಮಾಡಿರ್ತಾನೆ, ಏನು ಮಾಡಿದ್ದೀರಿ ಅಂತಾನೆ ಕೇಳ್ತಾರೆ. ಏನು ಮಾಡಿಯವ ಸುಮ್ಕಿರ ಆಯ್ತು, ಇನ್ನೇನು ಮಾಡಿ ಸುಮ್ಕಿರು. ಕರ್ಕೊ ಹೋಯ್ತಾನಂತೆ ನಾಳೆ ಗಿಳಿ ಕರ್ಕಿರ್ಕ ಹೋದಾನೆ ಹೆಂಗೋ.
ಹ್ಞೂ ಕರ್ಕೊಬರ್ತಾನೆ, ಕರ್ಕೊಂಡು ಕರ್ಕೊಂಡು ಹೋಯ್ಕಲೆ ಅಂತದ್ದು ಲೆಕ್ಕ ಸುಮ್ಕಿರಂಟಿ. ಅವ್ನ ಬುದ್ಧಿ ನಿಮ್ಗೆ ಗೊತ್ತಿಲ್ಲ ಕಣಂಟಿ, ಭಾಳ ದುರ್ಬುದ್ಧಿ, ಭಾಳ ದುರ್ಬುದ್ಧಿ. ಅವನಂತ ಕರ್ಬಲ ಎಲ್ಲೂ ಸಿಗಕ್ಕಿಲ್ಲ. ಅಯ್ಯಪ್ಪ, ನಾನು ನೆನ್ನೆ ಮನೆ ಇದನ್ನು ಹೊಸಿ ಹಿಂಸೆ ಮಾಡ್ತಿಲ್ಲ ಕಣಂಟಿ. ಕರ್ಕೊಂಡೋಗ್ರಿ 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 ಅಂತ ಹೇಳ್ದಷ್ಟು ಯತ್ನೆ ಮಾಡ್ತಾನಲ್ಲ ಆಂಟಿ. ಒಂದ್ಸತಿನಾರು ಬ ಹೋಗ್ಬಿಟ್ಟು ಬರೋದ ನಡಿ. ಅವ್ನು ಕುತ್ಕೊಂಡು ಯತ್ನೆ ಮಾಡ್ಬೇಕು ತಾನೆ. ನಾನು ಇರ್ತಿ ಯಾವಾಗಲೂ ಮನೇಲಿ ಇರ್ತಾಳೆ ಅಂತ. ಅವಳ ಮಾವನ ಮಕ್ಳ ತಿಕ್ಕ ಮಕ್ಕ ತೊಳ್ಕೊಂಡಿರಕ ನಾನು ಹೇಳು ಮತ್ತೆ ನೀವೇ.
ಅಯ್ಯೋ ಅರ್ಥ ಮಾಡ್ಕೋಬೇಕು ಕಣ್ ಮಗ, ಆಸೆ ಆಕಾಂಕ್ಷೆ ಅನ್ನೋದು ಇರ್ತದೆ ಅನ್ನೋದು ಅರ್ಥ ಮಾಡ್ಕೋಬೇಕು.
ಅವ್ರ ಮನೆ ಹೆಣ್ಮಕ್ಳಂಗಲ್ವ ಆಂಟಿ ನಾವು? ಸೋಬಿತಾ ವಾರಕ್ಕೆ ಎರಡು ಸತಿ ಮೂರು ಸತಿ ಹೋಯ್ತಾಳೆ ಮೈಸೂರು, ಮೈಸೂರಾಗ ಗಂಡನ ಕುಟೆ. ಅವ್ರ ಗಂಡ ತಾನೇ ಏನು ಹೊಸಿ ಬುದ್ಧಿವಂತನ ಆಂಟಿ. ಅವ್ನು ಯಾರ ಮಾತನ್ನು ಕೇಳಕ್ಕಿಲ್ಲ ಅವ್ನು. ಅವ್ನು ಇರ್ತಿ ಮಾತನೇ. ಇವನು ಚಾಡಿ ಚುಚ್ಚ ಚಾಡಿ ಚುತ್ತರ್ಬೇಕಾರೆ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕುಣಿತಾನೆ. ಕೇಳಿಸ್ಕೊಂಡು ಕುಣಿಲ್ಲ ಕಂಟಿ, ನಾನು ತಲೆಗೆಡ್ಸ್ಕೊಳಕಿಲ್ಲ. ಅವ್ನು ಕೊಟ್ಟು ಹೋಗ್ಬೇಕು ಬಿಡ್ಬೇಕು ಅನ್ನೋ ಆಸೆನೂ ನನಗಿಲ್ಲ. ಏನಪ್ಪ ಅಂದ್ರೆ ಸೀರೆ ಅಂತ ತಂದ್ಬಿಟ್ಟಾನೇನೋ ಅಂದ್ಬಿಟ್ಟು ಒಂದು ತಗೊಳ್ಳೋದ ಚೆನ್ನಾಗಿರೋದು. ಈಗ ಹಬ್ಬ ಹುಣ್ಮೆ ಮದುವೆ ಮುಂಜಿಗೆ ಸೀರೆಗಳೇ ಇಲ್ಲ ಕಣಂಟಿ. ಅದಕ್ಕೆ ಅಂತ ನನ್ಗೆ ಆಸೆ. ಏನು ಮಾಡಿರಿ, ಕರ್ಕೊಂಡು ಹೋಗ್ಬೇಕಲ್ಲ ಅವನು, ಕರ್ಕೊ ಹೋಯ್ಕಿಲ್ಲ ಕರ್ಬಲ ಅವನು.
ತೈ ಅಂತಂದ್ರೆ ಸೀರೆ ಉಟ್ಕೊಬೇಡ ನೀನು, ಹಳೇದ್ನೇ ಇಕ್ಕೊಂಡು ನಿಂತ್ಕೋ.
ನಾನು ಏನಾರು ಕರ್ಕೊಂಡೋಗಿ ತಕ ಬಂದ್ರೆ ಸರಿ ಆಂಟಿ. ಏನಾರು ನನ್ನ ಬಿಟ್ಟು ಅವ್ನು ಹೋದ್ರು ಮಾತ್ರ ದೇವ್ರ ಹಣೆಗಂಟಿ ಏನಂದ್ಲೋ ನೀ ಹಬ್ಬದ ದಿವಸ ಅರ್ಕಲ್ ನೈಟಿ ಕಣ್ ನಿಂತ್ಕತೀನಿ ನಿಜಕ್ಕೂ ಮಾತ್ರ ಅಂತಂದ್ರೆ ನಾನು ಉಟ್ಕೊಳಕ್ಕೂ ಇಲ್ಲ.
ಇನ್ನೇನವ ಹಬ್ಬದ ಕೆಲಸ ಎಲ್ಲ ಆಯ್ತಾ?
ಕಣಂಟಿ ಒಬ್ಳೆ ಏನು ಮಾಡೋಕ್ಕಾಗದು? ಬರ್ತಾರೆ ಅವರೆಲ್ಲ ಬಂದಾರೇನೋ ಒಂದು ಹಬ್ಬ ಮೂರ್ನಾಲ್ಕು ದಿವಸ ನಂಗೆ ಬರ್ತಾರೆ, ಎಲ್ಲ ಸೇರ್ಕೊಂಡು ಮಾಡ್ಕೊತೀವಿ. ಈಗೇನು ಮಾಡೋಣ ನಾನು? ಮಗ ಕೈ ಬಿಡೋಕ್ಕಿಲ್ಲ ಏನಿಲ್ಲ, ಮಗಿನ ಕಟ್ಕೊಂಡು ಭಂಗ ಮಾಡೋಕ್ಕಾಗದ? ನೀವು ಜಾಲಿಗೆ ಸುತ್ತಕೊಂಡು ನಿಂತ್ಕೊಳ್ಳಿ, ನಾನು ಮಾಡ್ತೀನಿ ಅಂದ್ಬಿಟ್ಟು ಯಾವ ಥರ ಬುದ್ಧಿ ಕಲ್ತಾರೋ ಗೊತ್ತಾ? ಅವತ್ತಿಂದವ ಒಬ್ರಿಗಾರಿಗೆ ಏನು ಬೇಡವಾ ಹೇಳಿ. ಈ ಅದು ಮಾಡಿಲ್ಲ ಇದು ಮಾಡಿಲ್ಲ ನೆನೆಸಿ ಇಟ್ಟು ಮಾಡಿಲ್ಲ ಅಂದ್ಬಿಟ್ಟು ಮತ್ತೆ ಜಗಳಕ್ಕೆ ಬಿದ್ದಿದ್ಲು. ಯಾಕೆ ಮಾಡಿಕ್ಕಿಲ್ಲ ನೀನು ಅಂದ್ಬಿಟ್ಟು. ಇಲ್ಲಿ ಒಬ್ರಿಗೆ ಮಾಡೋಕ್ಕೆ ಹೆಂಗದದು ಮನೆ ಬಂಗಾರ ನೀವೇ ಹೇಳಂಟಿ ನೀವೇ.
ಅಯ್ಯೋ ಆಯ್ತು ಸುಮ್ಕಿರವ, ಇನ್ನೇನು ಮಾಡಿಯೇ ಸುಮ್ಕಿರ ಆಯ್ತು, ಹೆಂಗೋ ಮಾಡ್ಕೊಂಡು ಹೋಗತ್ತಾಗೆ ಪಾಪ. ನಿನ್ಗೂ ನನಗೆ ಭಾಳ ಕಷ್ಟಕ್ಕಂತೆ. ಅಯ್ಯೋ ನನಗೂ ಹಂಗೆ ಕಣವ ಉಚ್ಚಿ ಹೊಟ್ಟೆ ಉರಿಸ್ತಿತ್ತಿರೋ. ಅಯ್ಯೋ ದೇವ್ರೆ, ಆ ಕಾಲ ನಾನು ಹತ್ತಿರೋ ಪಾಡ ಯಾರೂ ಹತ್ತಿಲ್ಲ ಕಣ್ತೈ. ನಿನ್ನಂಗೆ ಭಾಳ ಕಷ್ಟ ನನಗೂ. ಸುಮ್ಮನಿರು, ಒಳ್ಳೆ ತನಕೆ ಒಂದು ಒಳ್ಳೇದಾಗೆ ಆಯ್ತದೆ. ನಿನ್ನಲ್ಲಿರೋ ಒಳ್ಳೆ ತನಕೆ ದೇವ್ರು ಒಳ್ಳೇದು ಮಾಡ್ತಾನೆ, ಸುಮ್ಕಿರು ಮಗ.
ಅಯ್ಯೋ ಅದೇನು ಒಳ್ಳೇದು ಮಾಡೋಣ ಏನೋ ಕಾಣೆ ಕಣಂಟಿ. ಅನ್ನೇಕರ್ಗೆ ಹನ್ನೆರಡು ಕಚ್ಚೆ ಪೊಡೆ ನನಗೆ ಅಂಥವ್ರಿಗೆ. ಈಗ ನೋಡು ನಮ್ಮ ರಶ್ಮಿ ಯಾವ ಥರ ಇದ್ದಾಳಂಟಿ, ಒಬ್ರು ಕೈಲಿ ತೂ ಅನ್ಸ್ಕೊಳಕ್ಕಿಲ್ವಲ್ಲಂಟಿ. ಮಾಡೋದೆಲ್ಲ ಮಾಡೋದು ಮಳ್ಳಿ ಹಂಗಿರೋದು. ಈಗ ಒಂದು ಪಂಗ ಮುಡ್ತಿತ್ತಿಲ್ಲ ಅವಳು ಗೊತ್ತಾ? ಒಂದೊಂದು ಏನೋ ಒಂದು ಬೇಗ ಬಿಟ್ಟು ಒಂದು ನಾಷ್ಟ ಒಂದು ಮಾಡಿದ್ರೆ ಇದು ಬೆಳಗೋದು, ತೊಳೆಯೋದು, ಕಸ ತೊಳೆಯೋದು ನಾನೇ ಮಾಡಬೇಕು. ಅವಳು ಚೂರು ನಾಷ್ಟ ಪಷ್ಟ ಅದಕ್ಕೂ ನಾನೇ ತರಕಾರಿ ಗಿರ್ಕಾರಿ ಕುಯ್ಕೊಡ್ಬೇಕು, ಕಾಯಿ ತುರ್ಕೊಡ್ಬೇಕು, ಎಲ್ಲನೂ ಮಾಡ್ಕೊಂಡು ಮಾಡಿ ಕೊಟ್ಟರೆ ಮುಂದಕ್ಕೆ ಅಲ್ಲಾಡ್ಸ್ತೀವಳು. ಏನು ಮಾಡಿದ್ರು ರಶ್ಮಿ ಅವಳು ಚೆನ್ನಾಗಿ ಮಾಡ್ತಾಳೆ ಅಡುಗೆ ಏನಾರು. ನಾನು ಸಹಾಯ ಮಾಡ್ತಾನೆ ಅವಳು ಒಬ್ಳೆ ಮಾಡ್ಬಿಡ್ತಿದ್ಲ. ರಶ್ಮಿ ಚೆನ್ನಾಗಿ ಮಾಡ್ತಾಳೆ ಅಡುಗೆ, ನಾನು ಚೆನ್ನಾಗಿ ಮಾಡೋಕ್ಕಿಲ್ಲ ಅಲ್ವಾ? ಯಾವ ಥರದ ದುರ್ಬುದ್ಧಿ ಕಲ್ತಾರೆ ಗೊತ್ತಂಟಿ ಅವರು. ಅಯ್ಯಪ್ಪ, ನಾನಾಗಿರೋದಕ್ಕೆ ಇವ್ರ ಮನೇಲಿ ಬರಾಟ ಮಾಡ್ತೇನೆ. ನಮ್ಮ ಅಪ್ಪನಿಂದ ನನ್ನ ಜೀವನನೇ ಹಾಳಾಗೋಯ್ತು ಕಣಂಟಿ. ಒಂತಕ್ಕೆ ಹೋಗಂಗಿಲ್ಲ ಬರಂಗಿಲ್ಲ, ನನಗೆ ಎಷ್ಟು ಆಸೆ ರೇಖಂಟಿ ಹೇಳಂಟಿ. ಆಸೆ ಯಾಕಂಗೆ ಸೇರಿಕೊಂಟಿ ನನಗೆ? ಒಂತಕ್ಕೆ ಹೋಗ್ಬೇಕು ಒಂತಕ್ಕೆ ಬರಬೇಕು, ಗಂಡ ಹೆಂಡತಿ ಹೋಗ್ಬೇಕು ಅನ್ನೋದು ಆಸೆ ಇಲ್ವಾ ಹೇಳು. ಇವನು ಎರಡು ಹುಡ್ಸಿರೋ ಮದುವೆ ಆದ್ಮೇಲೆ ಅದಕ್ಕೆ ಕಣಂಟಿ, ಅದಕ್ಕೆ ನನ್ನ ಪರಿಸ್ಥಿತಿ ಹಿಂಗಾಗಿದ್ದು.
ಅಲ್ಲ ಕಣ್ಮಗ, ನೀನು ಒಬ್ಳೆ ಮಗಳಲ್ವ, ಅದು ಹೆಂಗೆ ಒಪ್ಕೊಬಿಟ್ರು ಇಲ್ಲಿ ಮಾಡಕ್ಕೆ ಎರಡೇ ಸಂಬಂಧಕ್ಕೆ?
ಅಯ್ಯೋ ಆಂಟಿ, ಅದೊಂದು ದೊಡ್ಡ ಕತೆ. ಮೊದಲು ನಮಗೆ ಇದು ಇದು ಯಾವುದಪ್ಪ, ಅದು ಯಾವುದೋ ಊರ ಹೆಸರು ಹೇಳಕ್ಕೆ ಬರೋಕಿಲ್ಲ ಕಣಂಟಿ. ಮಂಡ್ಯತ್ತ ಒಂದು ಊರು, ಅಲ್ಲಿಂದ ಗಂಡವ್ರು ಬಂದಿದ್ರು. ಗೌರ್ಮೆಂಟ್ ಕೆಲಸ ಅಂತ ಹೇಳ್ಕೊಂಡು ಬಂದ್ರ ಎಂಗೇಜ್ಮೆಂಟ್ ಎಲ್ಲ ಆಯಿತು. ಆದ್ಮೇಲೆ ಗೊತ್ತಾಯ್ತು ಅವ್ನಿಗೆ ಯಾವ ಕೆಲಸವಿಲ್ಲ ಏನೂ ಇಲ್ಲ ಅಂದ್ಬಿಟ್ಟು ಅನ್ನೋ ವಿಷಯ ಗೊತ್ತಾಯ್ತು. ಆಗ ನಮ್ಮ ಅಪ್ಪ ಏನು ಮಾಡ್ತು, ಬೇಡ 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 ಮದುವೆ ಅಂತ ಕಿತ್ತಾಕ್ತು. ಮದುವೆ ಎಂಗೇಜ್ಮೆಂಟ್ ಗಿಂಗೇಜ್ಮೆಂಟ್ ಎಲ್ಲ ಆಗಿ ಒಂದು ಎರಡು ತಿಂಗಳಾಗಿತ್ತು. ಅವನು ಒಂದು ಎರಡು ಮೂರು ಸತಿ ನಮ್ಮ ಮನೆಗೂ ಬಂದು ಊಟ ಗೀಟ ಮಾಡ್ಕೊ ಹೋಗಿದ್ದ. ಅದು ಗೊತ್ತಾಯ್ತು. ಆಮೇಲೆ ಕಿತ್ತಾಕೋದ್ರಲ್ಲ, ಯಾ ಗಣ್ಣೋರು ಬರ್ಲಿಲ್ಲ ಕಣಂಟಿನ. ಜನಗಳು ಚಾಡಿ ಹೇಳೋದು, ಮೊದಲೇ ಎಂಗೇಜ್ಮೆಂಟ್ ಕಿತ್ತಾಕೋದು ಹೆಂಗೆ ಹೆಂಗೆ ಅಂತ ಏನೇನೋ ಚಾಡಿ ಹೇಳಿ ಗಣ್ಣೋರೇ ಬರ್ದಂಗೆ ಮಾಡಿದ್ರು. ಆಗ ಅದೇ ಹೇಳಕ್ಕಿಲ್ವಾ, ಅನ್ನ ಅಲಸಿತ್ತು ನಾಯಿ ಹಸ್ತಿತ್ತು ಅನ್ನಂಗೆ ಇವನ್ನ ನಿಮ್ಮ ಅತ್ತೆನೇನೋ ತೋರಕ್ಕಿದ್ದು. ನಾನು ಅದು ಯಾವುದೋ ಹಬ್ಬಕ್ಕೆ ಹೋಗಿದಾಗ ಇವಮ್ಮ ನೋಡಿದ್ದು, ನಿಮ್ಮ ಅತ್ತೆ ಸಾಯ್ತ್ರಮ್ಮ ನೋಡ್ಬಿಟ್ಟು ಈ ತರ್ಕಿ ಥರ ಹಿಂಗೆ ಒಂದು ಎರ್ತಿ ಬಿಟ್ಬಿಟ್ಟು ಓಡೋಗಳೆ, ಎರಡು ಮಕ್ಕಳು ಸಣ್ಣವು, ಮಾಡಿರ ಏನು ಎಂತು ಅಂತ ಕೇಳಿದಾಗ ನಮ್ಮಪ್ಪ ಯಾರು ಬತ್ತಿತ್ತಿಲ್ವಲ್ಲ ತರಕ್ಕೆ ಎಲ್ಲ ಇದಾಗ್ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ಆಗ ಒಪ್ಕೊಂಡು ಕಟ್ಟಿದ್ರು ಅಂಟಿ. ಕಟ್ಟಿರ್ತಾನೆ ನಂಗೆ ನೆಮ್ಮದಿದದ, ಯಾಕೆ ನಮ್ಮ ಅಪ್ಪನ ಮನೆದಿರ್ ಬೇಡ ಅಂತಿತ್ತಂಟಿ ಹೇಳಿ. ಹಂಗಾಯ್ತು ಅನ್ಭವಿಸ್ಬೇಕಾಗಿತ್ತಲ್ಲ ಇವೆಲ್ಲನೂ ಅದಕ್ಕೆ.
ಅಯ್ಯೋ ಬಿಡವ ತಗಿನ, ಏನು ಮಾಡಿ ಬಿಡು, ತಲೆಗೆಡ್ಸ್ಕೊಬೇಡ. ನೀನು ಬಂದಿದ್ದಲ್ಲ ಅನ್ಭವಿಸ್ಲೇಬೇಕಲ್ವ? ನನ್ದು ನಿಂದು ಒಂದೇ ಪರಿಸ್ಥಿತಿ, ಏನು ಮಾಡೋಕ್ಕಾಯ್ಕಿಲ್ಲ ಕಣವ, ಸುಮ್ಕಿರತ್ತಾಗಿ.
ಅಯ್ಯೋ ಬಾಂಟಿ ಬನ್ನಿ ಊಟ ಮಾಡಿವ್ರಿ.
ಅಯ್ಯೋ ಬೇಡ, ಊಟ ಮಾಡ್ಕೊ ಬಂದೆ. ಅದು ಆಗ್ಲೇ ಬರೋದ ಅನ್ಕಂಡ್ ನಾನು ನಿನ್ನ ನೋಡಕ್ಕೆ ಅನ್ಬಿಟ್ಟು. ಅಯ್ಯೋ ಸಾಪಿಂಗ್ ಗಿಪಿಂಗ್ ಹೋಗಿದ್ದಾಳೇನೋ, ಅದು ಸುಮ್ಮನೆ ಯಾಕೆ ತೊಂದರೆ ಕೊಡೋದು ಅಂದ್ಬಿಟ್ಟು ಬರ್ಲಿಲ್ಲ ಕಣ್ ಮಗ. ಇಲ್ಲಾಂದ್ರೆ ಆಗ್ಲೇ ಬರೋನು, ಇವತ್ತು ಎಲ್ಲಿಗೂ ಹೋಗೋಯ್ತಿತ್ತಿಲ್ಲ ನಾನು.
ಅಯ್ಯೋ ಇನ್ನೇನು ಮಾಡಿರಿ ಕೂತ್ಕಂಟಿ.
ಆ, ಮತ್ತೆ ನಾಳೆಗೆ ನಾನು ಮಗ ಮೈಸೂರಿಗೆ ಹೋಯ್ತೇನೆ ಸೀರೆ ತರಕ್ಕೆ, ಬಂದಿಯಾ?
ಅಯ್ಯೋ ಆಂಟಿ ಅವ್ನು ಕೇಳ್ಬೇಕಲ್ಲ ಆಂಟಿ.
ಆಗ ಅನ್ನು ಕಮಲಾಂಟೆ ಜೊತೆ ಹೋಯ್ತೀನಿ ಅಂತ ಬೇಕಾ ಕೇಳ್ತೀನಿ, ಕರ್ಕೊಂಡು ಹೋಗೋಣ ಕೇಳೋಣ.
ಆಗ ಆಂಟಿ ನೋಡದ ಅಂಗಡಿ ತಕೋಬಿಟ್ಟು ಹಿಂಗೆ ಸೀರೆ ತರಕ್ಕೆ ಹೋಯ್ತೇವ್ನಿ ಚಿನ್ನ ತಗೊಳಕ್ಕೆ ಕ ಲಾತನ್ ಕರ್ಕೊಂಡು ಹೋಯ್ತೀನಿ ಅಂತ ಅನ್ನಿ. ಅರೆ ಹ್ಞೂ ಅಂದರೆ ಬೇಕಾದ್ರೆ ಬರ್ತೀನಿ.
ಆ, ಸರಿ ಕಣವ, ಆಯಿತು. ಹಂಗಂತಿ ನಾನು ಗೋವಿಂದನ್ ಮಾತಾಡಿಸ್ತೀನಿ. ಆ, ಹೋಗ್ಬಿಟ್ಟು ಅಂಗಡಿ ತಕ್ಕೆ ಕೇಳ್ಕೊ ಬರ್ತೀನಿ ಸುಮ್ಕಿರು. ನಾಳೆಗೆ ಓದ್ಲಂತ ಎದ್ದು ಹೋಗ್ಕಾಯ್ತದೆ ಮಗ.
ಮಗಿನ ನಮ್ಮ ಸೋಬಿತಂತ ಬಿಟ್ಬಿಟ್ಟು ಹೋಗೋದು.
ಹ್ಞೂ, ಹಂಗೆ ಮಾಡು ಮತ್ತೆ. ಅಪ್ಪ ನೀನು ಎಲ್ಲೂ ಹೋಗಿಲ್ಲ ಅಂತೀಯೇ, ಹಂಗೆ ಮಾಡು.
ಅಯ್ಯೋ ತಲೆ ಕೆಟ್ಟೋದಂಗೆ ಆಯ್ತದೆ ಕಣಂಟಿ, ಒಂದೇ ತವ ಇದ್ದಿ ಇದ್ದಿ ಎಲ್ಗೂ ಕರ್ಕೊ ಹೋಯ್ಕಿಲ್ಲ.
ಆಯ್ತು ಬಾ, ಹೋಗ್ಬಿಟ್ಟು ಸುತ್ತಾಡ್ಕೊ ಬರಕ್ಕಾಯ್ತದೆ. ಹಂಗೆ ಒಂದು ಎರಡು ಸಾವಿರ ರೂಪಾಯಿ ದುಡ್ಡು ಇರ್ತಕ್ಕ ಬವ.
ಆ ದುಡ್ಡು ಆಂಟಿ.
ಕೊಟ್ಟನ್ ಕೊಡು ಮಗ. ಅಯ್ಯೋ ಈಗ ಗೌರಿ ಹಬ್ಬಕ್ಕೆ ಸೀರೆ ತಗೊಂಡಿಲ್ಲ ಅಂದ್ರೆ ಏನು ಅನ್ಕೊಳಕ್ಕಿಲ್ಲ. ಚಿನ್ನು ಅತ್ತೆ ಕಣವ, ಕೊಟ್ಟನ್ ಕೊಡು. ಅವತ್ತೊಂದು ಎರಡು ಸಾವಿರ, ಇವತ್ತೊಂದು ಎರಡು ಸಾವಿರ, ನಾಲ್ಕು ಸಾವಿರ ರೂಪಾಯಿ ಆಯ್ತದೆ, ಕೊಡು. ಬಡ್ಡಿ ಸೇರ್ಸ ಕೊಟ್ಟಂಗೆ ಕೊಡು, ಇಟ್ಕೋಬೇಕಾರೆ ಇನ್ನೂರು ರೂಪಾಯಿ ಬಡ್ಡಿಯ.
ಹ್ಞೂ ಸರಿ ಆಂಟಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.